ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಹೆಸರು ನವ್ಯ ಮಹಾದೇವ್ ಮಡಿವಾಳ, ಕಮಲನಗರ್ನ ಶ್ರೀ ಗುರಪ್ಪ ಟೊಣ್ಣೆ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮೂರನೇ ತರಗತಿಯಲ್ಲಿ ಅಭ್ಯಾಸ ಮಾಡುತ್ತಿರುವೆ. ಮಾಸಿಕ ಶರಣ ಸಂಗಮ ಹಾಗೂ ವಚನ ಸಾಹಿತ್ಯ ರಕ್ಷಕ ವೀರಗಣಾಚಾರಿ ಮಡಿವಾಳ ಮಾಚಿದೇವರ ಜಯಂತಿ ಕಾರ್ಯಕ್ರಮದ ಮಾನ್ಯ ಅಧ್ಯಕ್ಷರೇ, ಅತಿಥಿಗಳೇ, ಜನಪ್ರತಿನಿಧಿಗಳೇ ಹಾಗೂ ಇಲ್ಲಿ ಉಪಸ್ಥಿತಿರುವ ಶರಣ ಶರಣಿಯರೇ, ಸರ್ವರಿಗೂ ವಚನ ಸಾಹಿತ್ಯ ರಕ್ಷಕ ವೀರಗಣಾಚಾರಿ ಮಡಿವಾಳ ಮಾಚಿದೇವರ ಜಯಂತಿಯ ಶುಭಾಶಯಗಳು ಹಾಗೂ ಶರಣು ಶರಣಾರ್ಥಿ. ಶರಣರಲ್ಲಿಯೇ ವಿಭಿನ್ನ ಶರಣರಾಗಿರುವ ಶ್ರೀ ಮಡಿವಾಳ ಮಾಚಿದೇವರು ಶರಣ ಧರ್ಮ ಮತ್ತು ವಚನ ಸಾಹಿತ್ಯದ ರಕ್ಷಕರಾಗಿದ್ದಾರೆ. ಇಂದು ನಾವುಗಳು ವಚನ ಸಾಹಿತ್ಯವನ್ನು ಓದುತ್ತಿದ್ದೇವೆ ಎಂದರೆ ಚನ್ನ ಬಸವಣ್ಣ, ಅಕ್ಕ ನಾಗಮ್ಮ, ಕಿನ್ನರಿ ಬೋಬಯ್ಯ ಮೊದಲಾದ ಶರಣರು ಕಾರಣಿಕಾರರಾಗಿದ್ದಾರೆ. ಇವರೆಲ್ಲರಿಗೂ ರಕ್ಷಾ ಕವಚವಾಗಿ ಕೆಲಸ ಮಾಡಿದವರು ಮಾಚಿದೇವರು. ಇದಕ್ಕಾಗಿಯೇ ಇವರನ್ನು ವಚನ ಸಾಹಿತ್ಯದ ರಕ್ಷಕರೆಂದು ಕರೆಯುತ್ತಾರೆ. ಇಂತಹ ವೀರ ಪುರುಷರ ಜನನವು ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ದೇವರ ಹಿಪ್ಪರಗಿಯಲ್ಲಿ 12ನೇ ಶತಮಾನದಲ್ಲಿ ಆಗಿರುತ್ತದೆ. ಇವರ ತಂದೆ ಹೆಸರು ಪರ್ವತಯ್ಯ ಮತ್ತು ತಾಯಿ ಹೆಸರು ಸುದ್ಯಾದವ್ವ ಎಂದಾಗಿತ್ತು. ಬಸವಣ್ಣನವರ ಮತ್ತು ಅನುಭವ ಮಂಟಪದ ಕೀರ್ತಿಯನ್ನು ಕೇಳಿ ದೇವರ ಹಿಪ್ಪರಗಿಯಿಂದ ಬಸವ ಕಲ್ಯಾಣದವರೆಗೆ ನಡೆದುಕೊಂಡೇ ಬಂದು ಬಸವಣ್ಣನವರನ್ನು ಭೇಟಿ ಮಾಡಿ ಸಂತೋಷ ಪಡುತ್ತಾರೆ. ಬಿಜ್ಜಳ ರಾಜನೇ ಬಂದು ಕ್ಷಮೆ ಕೇಳುವುದರೊಂದಿಗೆ ಅರಸದರ ಮೇಲಲ್ಲ, ಅಗಸದರ ಕೀಳಲ್ಲ ಎಂಬುದನ್ನೇ ತನ್ನ ಸತ್ಯ ಶುದ್ಧ ಕಾಯಕದಿಂದ ಸಾಧಿಸಿ ತೋರಿಸಿದ್ದಾರೆ. ಕಲಿದೇವರ ದೇವ ಎಂಬ ವಚನಾಂಕಿತದಲ್ಲಿ 701 ವಚನಗಳನ್ನು ಬರೆದಿದ್ದಾರೆ. ಸಿಂಹದ ಮುಂದೆ ಜಿಂಕೆ ಜಿಗಿದಾಟವೇ, ಸಿಂಹದ ಮುಂದೆ ಜಿಂಕೆ ಜಿಗಿದಾಟವೇ, ಸಿಂಹದ ಮುಂದೆ ಜಿಂಕೆ ಜಿಗಿದಾಟವೇ, ಪ್ರಣಯಾಗ್ನಿ ಮುಂದೆ ಪತಂಗ ದಾಟವೇ, ಪ್ರಣಯಾಗ್ನಿ ಮುಂದೆ ಪತಂಗ ದಾಟವೇ, ಸೂರ್ಯನ ಮುಂದೆ ಕೀಟ ದಾಟವೇ, ಸೂರ್ಯನ ಮುಂದೆ ಕೀಟ ದಾಟವೇ, ನಿಮ್ಮ ಮುಂದೆ ಎನ್ನಾಟವೇ ಕಲಿದೇವರ ದೇವ, ನಿಮ್ಮ ಮುಂದೆ ಎನ್ನಾಟವೇ ಕಲಿದೇವರ ದೇವ ಎಂಬ ಮಾಚಿದೇವರ ವಚನವನ್ನು ಹೇಳುತ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡುವೆ. ಎಲ್ಲರೂ ನನ್ನ ಜೊತೆಗೆ ಜೋರಾಗಿ ಹೇಳಿರಿ ನೋಡೋಣ. ವಿಶ್ವಗುರು ಬಸವಣ್ಣನವರಿಗೆ ಜಯವಾಗ್ಲಿ, ವಿಶ್ವಗುರು ಬಸವಣ್ಣನವರಿಗೆ
ಜಯವಾಗಲಿ.
ವೀರ ವೈರಾಗ್ಯ ಅಕ್ಕ ಮಹಾದೇವಿಯವರಿಗೆ ವೀರ ವೈರಾಗ್ಯ ಅಕ್ಕ ಮಹಾದೇವಿಯವರಿಗೆ ವಚನ ಸಾಹಿತ್ಯ ರಕ್ಷಕ ವೀರಗಣಾಚಾರಿ ಮಡಿವಾಳ ಮಾಚಿದೇವರಿಗೆ ವಚನ ಸಾಹಿತ್ಯ ರಕ್ಷಕ ವೀರಗಣಾಚಾರಿ ಮಡಿವಾಳ ಮಾಚಿದೇವರಿಗೆ ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ.
ಜಯವಾಗಲಿ. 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 ಜಯವಾಗಲಿ.
ಜಯವಾಗಲಿ.
ಬಸವಪ್ಪಣ್ಣ ದೇವರು ಮಾಡುವ ಕಾರ್ಯಗಳಿಗೆ ಶರಣು.
ಜಯವಾಗಲಿ.
ಧನ್ಯವಾದಗಳು.
ಇಲ್ಲಿವರೆಗೆ ಕುಮಾರಿ ನವ್ಯ ಅವರು ಮಾತನಾಡಿದ್ದಾರೆ. ಅವರಿಗೆ ಶುಭವಾಗ್ಲಿ. ಯಾವತ್ತು ಕೂಡ ಮನೆಯಲ್ಲಿ ಒಳ್ಳೆಯ ಸಂಸ್ಕಾರವನ್ನ ಕೊಟ್ರೆ ಆ ಮಕ್ಕಳು ಎಷ್ಟರ ಮಟ್ಟಿಗೆ ವೇದಿಕೆ ಮೇಲೆ ಎಷ್ಟು ನಿರ್ಗಳವಾಗಿ ಮಾತನಾಡೋದಂದ್ರೆ ಸುಮ್ಮನೆ ಅಲ್ಲ. ಯಾರಿಗಾದ್ರೂ ಚಿಕ್ಕವರಿಗೆ ಮೈಕ್ ಕೊಟ್ರೆ ನಡಗ್ಲಿಕ್ಕೆ ಶುರುವಾಗುತ್ತೆ. ಸೊ ಅದರಲ್ಲಿ ಇಷ್ಟೊಂದು ವಿಷಯಗಳನ್ನ ಬಹಳ ಅರ್ಥಪೂರ್ಣವಾಗಿ ಮಡಿವಾಳ ಮಾಚಿದೇವರ ಕುರಿತಂತೆ ಮಾತನಾಡಿರ್ತಕ್ಕಂಥ ಕುಮಾರಿ ನವ್ಯ ಮಹಾದೇವ್ ಮಡಿವಾಳ ಅವರಿಗೆ ಬರ್ಲಿ ಒಂದ್ಸಾರಿ ನೀವೆಲ್ಲರ ಜೋರಾದ ಚಪ್ಪಾಳೆ ಮೂಲಕ. ಇದೀಗ ಪರಮ ಪೂಜ್ಯರಿಂದ ಆಶೀರ್ವದಿಸಲಾಗ್ತಾ ಇದೆ. ಪೂಜ್ಯರ ಆಶೀರ್ವಾದ ತಮ್ಮೇಲಿರ್ಲಿ. ಇದೇ ರೀತಿ ಶರಣರ ತತ್ವಗಳು, ಅವರ ವಿಚಾರಧಾರೆಗಳನ್ನ ಜನಮನಕ್ಕೆ ಮುಟ್ಟಿಸುವಂತಹ ಕಾರ್ಯ ಮುಂದೆ ತಮ್ಮಿಂದ ಸಾಗ್ಲಿ, ತಮಗೆ ಶುಭವಾಗ್ಲಿ. ಕುಮಾರಿ ನವ್ಯ ಮಹಾದೇವ್ ಮಡಿವಾಳ ಅವರಿಗೆ ಅನಂತ ಶರಣು ಶರಣಾರ್ಥಿಗಳು. ಆತ್ಮೀಯ ಶರಣ ಬಂಧುಗಳೇ, ಇಂದಿನ ಕಾರ್ಯಕ್ರಮದ ವೇದಿಕೆಗೆ ವಿಶೇಷ ಸನ್ಮಾನಿತರಾಗಿ ಇದೀಗ ಆಗಮಿಸಿರ್ತಕ್ಕಂಥ ನಮ್ಮ ಸಂಜೀವ್ ಕುಮಾರ್ ಬಾವಿಕಟ್ಟೆ ಅವರು ವೇದಿಕೆಗೆ ಆಗಮಿಸಬೇಕು. ಜೊತೆಗೆ ನಮ್ಮ ಈ ಆಮಂತ್ರಣ ಪತ್ರಿಕೆಯಲ್ಲಿ ಈಗಾಗಲೇ ಎಲ್ಲರ ಹೆಸರನ್ನ ನಾನು ವೇದಿಕೆಗೆ ಬರಮಾಡಿಕೊಳ್ಳಿಕ್ಕೆ ಆಹ್ವಾನವನ್ನ ಮಾಡಿದ್ದೇನೆ.